ಇವತ್ತು ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ ಊಟ ನಾನೇ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಮಾಡ್ತಾ, ಅಂದರೆ ಸಾರು ಮಾಡ್ತೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ನೀನು ತೆಗಿತಿದ್ಯಾ
ಕೂತ್ಕೊಂಬಂದು ಕಷ್ಟ ತೆಗಿತಾ.
ಹಾಂ.
ಎಷ್ಟು ಇರಲಿ ಇರಲಿ. అది కాదబ్బో, అట్లా అది ఇంకొకటి దాంతో పెట్టడానికి నాకు సమస్య.
ಒಂಚೂರು ಅರಿಶಿನ ಹಾಕೋಣ.
ಇದು ಯಾಕೆ ಹಿಡಿತೀಯ ಸುಮ್ಮನೆ? ಅಲ್ಲಿ ಆಲ್ರೆಡಿ ಮಾಂಸ ತೆಗಿತಾ ಇರೋದು. என்ன பேசுறது வேணா இங்க இருக்கிறத செய்யுங்கடா. என்னடா உள்ள இருக்கிற நாரம் இதலே.
ಅಣ್ಣ, ಇದಕ್ಕೆ ಮುಂಚೆ ಯಾವಾಗ ಅಡುಗೆ ಮಾಡಿದ್ದು ನೀವು?
ಅಣ್ಣ, ನಾನು ಮುಂಚೆ ಮಾಡೀನಿ, ಅಂದರೆ ನಾನ್ ವೆಜ್ ಇದ್ದೀನಿ.
ಹಾಂ.
ಈ ಪಂದ್ಯದ ಕೋಳಿಗಳು, ಕೋಳಿ ಪಂದ್ಯಕ್ಕೆ ಹೋಗೋಣಲ್ಲ.
ಯಾವ್ದಾವ್ದು ಕಲ್ತಿದ್ದೀರ ಅಣ್ಣ ಅಡುಗೆ ನಾನ್ ವೆಜ್ಜಲ್ಲಿ?
ಅದೇ ಚಿಕನ್ನು ಮಟನ್ನು ಇದು ಮಾತ್ರ ಮಾಡ್ತೀನಿ ನಾನು.
ಎಲ್ಲ ನಾಟಿ ಸ್ಟೈಲು?
ಹಾಂ, ನಾಟಿ ಸ್ಟೈಲ. ಬಟ್ ಇವತ್ತೆಲ್ಲನೂ ಪ್ಯಾಕೆಟ್ ಯೂಸ್ ಮಾಡ್ತಾ ಇರೋದು. ಯಾಕೆ ಕಾರಣ ಯಾಕಂತಂದರೆ ಪ್ರಿಪೇರ್ಡ್ ಇಲ್ಲ ಇದು. ಸಡನ್ ಆಗಿ ನನಗೆ ಇವತ್ತು ಸ್ವಲ್ಪ ಬಿಡುವು ಸಿಕ್ತು, ಅದಕ್ಕೋಸ್ಕರ ಮಾಡ್ತಾ ಇರೋದು. ಬಿಟ್ಟರೆ ಪ್ರೋಗ್ರಾಮ್ಸ್ ಇತ್ತು ಕೆಲವೊಂದು ನಮ್ಮವ್ರೇನೇನೆ. ಹೆಂಗ ಮಾಡಪ್ಪ, ಒಂದೇ ಥರ ಮಾಡ್ತೀಯಲ್ಲ. ನಾನ್ ವೆಜ್ಜು ನಾವು ಪ್ರೀತಿಯಿಂದ ಏನೇ ಮಾಡಾಕಿದ್ರು ರುಚಿ ಬರ್ತದೆ.
ಹ್ಞೂ.
ಹೌದಣ್ಣ.
ಹಾಂ, ನೀವು ಹೊರಗಡೆ ಇದ್ದಾಗ ನಾನ್ ವೆಜ್ ಜಾಸ್ತಿ ತಿಂತಿದ್ರಿ. ಬಿಗ್ ಬಾಸಲ್ಲಿ ಏನಕ್ಕೆ ನೀವು ತಿನ್ನಲೇ ಇಲ್ವಲ್ಲ ಒಂದಿನೂ?
ನಾನು ಪಾರಂ ಕೋಳಿ ತಿನ್ನಲ್ಲ.
ಹಾಂ ಹಾಂ, ನಾಟಿ ಕೋಳಿ ಮಾತ್ರ.
ಹಾಂ, ಪಾರಂ ಕೋಳಿ, ಪಾರಮ್ದು ಇದು ನಾನು ತಿನ್ನಲ್ಲ. ಆಮೇಲೆ ಅಲ್ಲಿ ನಾನು ಸ್ವಲ್ಪ ದೇವ್ರಕ್ಕೂ ಮೊಕ್ಕೊಂಡಿದ್ದೆ, ಆ ಕಾರಣಕ್ಕೆ ಬಿಗ್ ಬಾಸ್ ಒಳಗಡೆ ನಾನು ತಿಂದಿಲ್ಲ.
ಅಣ್ಣ, ಚಿಕನ್ ಜಾಸ್ತಿ ಇಷ್ಟನಾ, ಮಟನ್ ಜಾಸ್ತಿ ಇಷ್ಟನಾ ನಿಮಗೆ?
ನನಗೆ ನಾಟಿ ಕೋಳಿ ಇಷ್ಟ.
ಓಕೆ.
ಮಟನ್ನು ಬಿಟ್ಟರೆ ನಾಟಿ ಕೋಳಿ.
ಹಾಕ್ಬಿಟ್ಟು ಅಲ್ಲಾಡ್ಸಪ್ಪ.
ರಾಹುಲ್ ಅಲ್ಲ, ಮಂಜು.
ಮಂಜು, ಮಂಜು ಅಲ್ಲಾಡ್ಸಪ್ಪ.
ತಿಂಜಡು ತಿಂಜಡು.
ಕೊಡು ಕೊಡು ಕೊಡು, ಅದೇ ಕೊಡು ಅದೇ ಕೊಡು. ಇದೇನಾ ಕೊಡ್ದಾ?
ಕೊಡೋಣ.
ಅದು ಹಿಂದೆ ಎಳಿ ಬೇಡ ಬಿಡೋಣ, ಮುಂದೆ
ಬರ್ಲಿ ಕಣೆ.
ನೀವು ಕರೋಣಮ್ಮ.
ಅಣ್ಣ, ಇದು ಮಂಜ ಅಣ್ಣ.
ತಿರ್ಕಪ್ಪ ತಿರ್ಕೋ, ಇನ್ನೂರು ಹಾಕ್ಕೊಡು. ಮಂಜ ಕೊಡು, ಪರವಾಗಿಲ್ಲ. ಹುಷಾರು రెండు పేరు.
ಇಲ್ಲ ಇಲ್ಲ.
6 ಮಣಿಗೆ ವಾಣ್ಣು ನೀ ಶೇಖ್ ರ್ಯಾಲಿಗೆ ಒಂಡೋಣಲ್ಲ.
ಈ ಕಡೆಗೆ ಬರಬೇಡಿ ನೀವು, ಆ ಕಡೆಗೆ ಹೋಗ್ಬಿಡಿ.
ಇರು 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 ಇರು.
ಆ ಕಡೆಗೆ ಹೋಗ್ಬಿಡಿ. ಇರಿ ಇರಿ ಇರಿ, ಆ ಕಡೆ ಹೋಗಿ.
ಹಾಕು ಕ್ಯಾಪ್ಸಿಕಮ್ ಹಾಕು, ಫೋಟೋ.
ನೀರೇ ಏನು ಪರವಾಗಿಲ್ಲ.
ಟೊಮೆಟೊ ಕಣ್ಮ ಟೊಮೆಟೊ.
ಟೊಮೆಟೊ.
ಗಾರ್ಲಿಕ್.
ಎಲ್ಲ ರೆಡಿ ಇರೋದೇ ತಗೊಂಬಂದು ಮಾಡ್ತಾ ಇರೋದು. ಬಟ್ ಟೇಸ್ಟ್ ಎಲ್ಲ ನಮ್ಮ ನಾಟಿ ಸ್ಟೈಲೇ ಬರುತ್ತೆ. ಮಧುಕ್ ಕೊಂಡ್ಕೊಡು.
ನಿನ್ನ ಇದ್ರ ನಾವು
ಕೊಡ್ತಾ.
ಕೊಡೋಣ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು. ಹಸಿಮೆಣಸಿನ್ಕಾಯಪ್ಪ.
ಹಾಂ.
ಏ ನಿಧಾనంగా ನಿಧಾనంగా అప్పుడే
ಏ ನೀನ್ ಹೇಳ್ಕೊಬೇಕಪ್ಪ.
ಸೈಡಿಂದ ಗುರು ಗುರು, ಆ ಕಡೆಗೆ ಹೋಗಿ ಗುರು.
ನಿಧಾನ ನಿಧಾನ.
ಬ್ರೋ, ಆ ಕಡೆಗೆ ಹೋಗಿ.
ಇವೆಲ್ಲ ತಾಯಿ ಸೆಲ್ಲು ಟೈಮ್.
ಮಸಾಲೆ ಎಲ್ಲ ಗೀತಣ.
ರೋಹನ್.
ಎಲ್ಲ ಕಣ ಹೇಳಿ ಹೇಳಿ ಸಾನು ಇದು.
ಅಪ್ಪ, ಇದು ಮಸಾಲೆಗಳು, ಗರಂ ಮಸಾಲೆ, ಚಿಕನ್ ಮಸಾಲೆ ಮತ್ತು ಧನಿಯಾ ಪುಡಿ ಎಲ್ಲ ಮಿಕ್ಸ್ ಇರೋದು. ಇಳ್ಕಪ್ಪ.
ಅಣ್ಣ, ನೀನು ಚೂರು ಹಿಂದಕ್ಕೆ ಬರೋಣ ನೀನು ಅಣ್ಣ.
ಆಮೇಲೆ ಇನ್ನೂ ಒಂದು, ನಾವು ಯಾವುದೇ ಮಸಾಲೆ ಯೂಸ್ ಮಾಡ್ತಿದ್ರೆ ಇನ್ನೊಂದು ಮಾಡ್ತೀನಿ, ಚಿಕನ್ ಚಿಂತಾಮಣಿ ಅಂದ್ಬಿಟ್ಟು. ಆ ಚಿಂತಾಮಣಿ ಚಿಕನ್ಗೆ ಹೆಂಗಂತಂದರೆ ಮೆಣಸೆಕಾಯಿ ರುಬ್ಬೋದು, ಕಲ್ಲುಪ್ಪು ಅದೆಲ್ಲ.
ಕಲ್ಲುಪ್ಪು ಮತ್ತೆ ಮೆಣಸು,
ಹಾಂ.
ಅಂಶ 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 ಇರೋ.
ಆಮೇಲೆ ಧನಿಯಾ ಹಸಿ ಏನು ಬರುತ್ತೆ ಅದು, ಮತ್ತೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೋದು. ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ ಅದು.
ಅಂಶ ಅಂಶ.
ಈಗ ಚೂರು ಅಂತ
ಕಣ.
ಕಾಣಿಸ್ತೈತಾ? ಕಾಲು, ತಲೆ ಎಲ್ಲ. ಇದು ಇವಾಗ ಗ್ರೇವಿ ಹಿಡಿಬೇಕು. ಆಮೇಲೆ ಕೆಲವೊಂದು ಮನೆಗಳಲ್ಲಿ ನಾಟಿ ಕೋಳಿ ಮಾಡಿದವಾಗ ಎಣ್ಣೆನ ಡೈರೆಕ್ಟು ಹಾಕ್ಕೊಂತಾರೆ, ಸಾಂಬಾರ್ಗೆ ಹಾಕ್ಕೊಂಡು ಕುಡಿತಾರೆ.
ಈರುಳ್ಳಿ ಯಾರು? ವಿನಯ್, ಈರುಳ್ಳಿ ಹಾಂ ತಗೊಬನ್ನಿ. ಒಂದು ಅರ್ಧ ಕೆಜಿ ಈರುಳ್ಳಿ ತಗೊಬನ್ನಿ.
ಯಾಕಂತಂದರೆ ಹೊಟ್ಟೆಗೆ ಒಳ್ಳೆಯದು ಅಂತ. ಅದಕ್ಕೆ ಈ ನಾಟಿ ಕೋಳಿನಲ್ಲಿ ಕೊಬ್ಬೇನಾದರೂ ಇದ್ದರೆ ಅದು
ಆಮೇಲೆ ಹಂಗೆ ಬ್ಲ್ಯಾಕ್ ಪೆಪ್ಪರ್ ತಗೊಂಬಿಡು.
ನೀವೇ. ಇರು ಮಂಜಣ್ಣ,
ಮಧುಣ್ಣ ಅವರೇ.
ಏನು?
ಮುಂದೆ ನಾವು
ಬೆಂದಿದ್ಯಣ್ಣ?
ಇದು
ತೋಟದಲ್ಲಿ ನೆಕ್ಸ್ಟ್ ಪ್ಲ್ಯಾನೇ ಐತೆ. ನಮ್ಮ ಬಿಗ್ ಬಾಸ್ ಟೀಮ್ನೆಲ್ಲ ಕರೆದು ನಮ್ಮ ಅಕ್ಷಯ್ ಫುಡ್ ಫ್ಯಾಕ್ಟ್ರಿ ರಘು ಅಣ್ಣನೇ ಮಾಡೋದು ಎಲ್ಲ ಒಂದು ಕುಕ್ಕು.
8 ಗಂಟೆಗೆ ಆಗಲ್ಲಪ್ಪ, ಎಲ್ಲಿ ಬರ್ತಾರೆ ಬರೋದು? ಹಂಗಾಗಲ್ಲ, ನಾನು ಅಲ್ಲಿ ಹಿಂದಿ ಕೂಡ ಹಾಕ್ಬಿಟ್ಟಿದ್ದೀನಿ. ನಿಮ್ಮ ಮನೇಲಿ 10 ಗಂಟೆ ಕರೆಂಟ್ ತೆಗೆದ್ಬಿಡ್ತಾರೆ ಅಲ್ಲಿ.
ಯಾವತ್ತು ಸರ್ ಪ್ಲಾನ್?
ಆ ಗೊಬ್ಬರ ಈಗ ಹಿಂಗೆ ಅಂದರೆ ಎಣ್ಣೆ ಬೀಳತ್ತಾ?
ಹೇಳ್ತೀನಿ, ಬರ್ರೀರ ನೀವೆಲ್ಲ.
ಸ್ಲೋ ಮೋಷನ್ ಹೆಸರು.
ನಾಟಿ ಕೋಳಿ.
ಕೊಡೋದಾದೆ.
ಹ್ಞೂ ಹ್ಞೂ ಹ್ಞೂ.